ನಿನ್ನೆಯ ದಿನ ಕೊಪ್ಪಳ ಜಿಲ್ಲೆಯ ಜಿಲ್ಲಾ ಪಂಚಾಯತ್ನ ಜೆಎಚ್ ಪಟೇಲ್ ಸಭಾಂಗಣದಲ್ಲಿ ಜಿಲ್ಲಾ ಪಂಚಾಯತ್ ಕೊಪ್ಪಳ ಹಾಗೂ ಶಿಕ್ಷಣ ಫೌಂಡೇಶನ್ ವತಿಯಿಂದ ನಾಯಕತ್ವ ಹಾಗೂ ಕೌಶಲ್ಯ ಅಭಿವೃದ್ಧಿಯ ಮೊದಲ ಹಂತದ ತರಬೇತಿಯು ಕೊಪ್ಪಳ, ಗಂಗಾವತಿ, ಕುಕನೂರು, ಕನಕಗಿರಿ ಮತ್ತು ಯಲಬುರ್ಗಾ ತಾಲೂಕಿನ ಗ್ರಾಮ ಡಿಜಿ ವಿಕಸನ ಕಾರ್ಯಕ್ರಮದ ಆಯ್ದ ನಲವತ್ತು ಜನ ಗ್ರಂಥಾಲಯ ಮೇಲ್ವಿಚಾರಕರಿಗೆ ಆಯೋಜನೆಯಾಗಿತ್ತು. ಈ ಒಂದು ತರಬೇತಿಯನ್ನ ಗಿಡಕ್ಕೆ ನೀರು ಹಾಕುವ ಮೂಲಕ ಮಾನ್ಯ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ಶಿಕ್ಷಣ ಫೌಂಡೇಶನ್ನ ನಾರ್ತ್ ಝೋನ್ ಎಜಿಎಂ ಆಗಿರುವ ಶ್ರೀ ಶರಣಪ್ಪ ಕಟ್ಟಿಮಣಿ ಹಾಗೂ ತರಬೇತಿ ತಂಡದವರಾದ ಶ್ರೀಮತಿ ರಜನಿ ಮೇಡಂ ಮತ್ತು ಪ್ರಭುದೇವ್ ಹೂಗಾರ್ ಅವರಿಂದ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಕೊಪ್ಪಳ ಜಿಲ್ಲೆಯ ಮಾನ್ಯ ಶ್ರೀ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಶ್ರೀ ರಾಹುಲ್ ರತ್ನಂ ಪಾಂಡೆಯವರು ಮಾತನಾಡಿ, ಗ್ರಂಥಾಲಯ ಮೇಲ್ವಿಚಾರಕರೆಲ್ಲರೂ ಈ ತರಬೇತಿಯ ಲಾಭ ಪಡೆಯಬೇಕು ಮತ್ತು ಗ್ರಂಥಾಲಯಗಳಲ್ಲಿ ಹೆಚ್ಚು ಕ್ರಿಯಾಶೀಲರಾಗಿ ಕೆಲಸವನ್ನ ಮಾಡಬೇಕೆಂದು ತಿಳಿಸಿದರು. ಈ ತರಬೇತಿಯಲ್ಲಿ ಶ್ರೀ ಮಲ್ಲಿಕಾರ್ಜುನ ಎಲ್ಲಾ ಪ್ರೋಗ್ರಾಂನ ಜಿಲ್ಲಾ ಸಂಯೋಜಕರು ಕೊಪ್ಪಳ ಸಂಪೂರ್ಣ ತರಬೇತಿಯ ಜವಾಬ್ದಾರಿ ತೆಗೆದುಕೊಂಡಿದ್ದು, ಇವರಿಗೆ ಸಹಕಾರವಾಗಿ ಕೊಪ್ಪಳ ಜಿಲ್ಲೆಯ ಗ್ರಾಮ ಡಿಜಿ ವಿಕಸನ ಕಾರ್ಯಕ್ರಮದ ಜಿಲ್ಲಾ ಸಂಯೋಜಕರು ಶ್ರೀ ಅರವಿಂದ್ ಬಡಿಗೇರ್ ಉಪಸ್ಥಿತರಿದ್ದರು. ನಂತರ ತರಬೇತಿ ತಂಡದ Shrimati Rajani madam, north zone A G M Shri Sharanappa Kattimani ಮತ್ತು ಶ್ರೀ ಪ್ರಭುದೇವ್ ಗ್ರಾಮ ಡಿಜಿ ವಿಕಸನ ಕಾರ್ಯಕ್ರಮ ಜಿಲ್ಲಾ ಸಂಯೋಜಕರು ಕಲಬುರಗಿಯವರು ವಿವಿಧ ಚಟುವಟಿಕೆಗಳನ್ನು ಗ್ರಂಥಾಲಯ ಮೇಲ್ವಿಚಾರಕರಿಗೆ ಮಾಡಿಸುವ ಮೂಲಕ ಡಿಜಿಟಲ್ ಸಾಕ್ಷರತೆ ಕಾರ್ಯಕ್ರಮವನ್ನು ಮಹಿಳಾ ಸ್ವಸಹಾಯ ಸಂಘದ ಸದಸ್ಯರಿಗೆ ತರಬೇತಿ ಹೇಗೆ ಮಾಡಿಸುವುದು ಹಾಗೂ ಲೈಬ್ರರಿಯ ಪೋರ್ಟಲ್ನಲ್ಲಿ ಎಸ್ಎಚ್ಜಿ ಗ್ರೂಪ್ ಮೆಂಬರ್ ದತ್ತಾಂಶವನ್ನು ಹೇಗೆ ನಮೂದಿಸು ಎಂಬುದರ ಕುರಿತು ತಿಳಿಸಿದರು. ಈ ಒಂದು ತರಬೇತಿಯಲ್ಲಿ ಜಿಲ್ಲಾ ಪಂಚಾಯತ್ನ ಸಿಬ್ಬಂದಿ ಕೂಡ ಭಾಗವಹಿಸಿದ್ದರು.